ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Public Needs YouTube channel. B S F ನಲ್ಲಿ ಈಗಾಗಲೇ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಈಗಾಗಲೇ ನೋಟಿಫಿಕೇಶನ್ನ ಪ್ರಾರಂಭ ಮಾಡಿದ್ದಾರೆ ಫ್ರೆಂಡ್ಸ್. ಯಾರೆಲ್ಲ ಒಂದು ಉದ್ಯೋಗದ ಒಂದು ನಿರೀಕ್ಷೆಯಲ್ಲಿದ್ದೀರಾ, ಸೊ ಅವರಿಗೊಂದು ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ Border Security Force Ministry of India ಕಡೆಯಿಂದ ಈ ನೋಟಿಫಿಕೇಶನ್ನ ಪ್ರಾರಂಭ ಮಾಡಿದ್ದಾರೆ. ಸೊ ನೀವು ಏನಾದರೂ ಈ ಒಂದು ನೋಟಿಫಿಕೇಶನ್ಗೆ ಕಾಯ್ತಾ ಇದ್ದೀರಾ ಅಂತ ಅಂತಂದ್ರೆ ಆಲ್ರೆಡಿ ಅಪ್ಲಿಕೇಶನ್ಸ್ ಲೈವಲ್ಲಿ ಇದೆ. ಸೊ ನೀವು ಕೂಡ ಈ ಒಂದು ಅಪ್ಲಿಕೇಶನ್ಸ್ನ ಸಲ್ಲಿಸೋ ಸಲ್ಲಿಸಬಹುದಾಗಿದೆ ಫ್ರೆಂಡ್ಸ್. ಸೊ ಯಾವ ರೀತಿ ಸಲ್ಲಿಸಬೇಕು, ಜೊತೆಗೆ ನೋಟಿಫಿಕೇಶನ್ ಅಲ್ಲಿ ಏನೇನೆಲ್ಲ ಮೆನ್ಷನ್ ಮಾಡಿದ್ದಾರೆ, ಸೊ ಯಾವ ಕ್ಯಾಟಗರಿ ಮೇಲೆ ಅಪ್ಲಿಕೇಶನ್ನ ಕರೆದಿದ್ದಾರೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಇದೇ ತರ ಹೊಸ ಹೊಸ ಜಾಬ್ ಅಪ್ಡೇಟ್ಸ್ಗಳು ಅಥವಾ ಲೇಟೆಸ್ಟ್ ನ್ಯೂಸ್ಗಳ ಅಪ್ಡೇಟ್ಗಾಗಿ ನಮ್ಮ ಒಂದು ಚಾನಲ್ನ ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಶುರು ಮಾಡೋಣ. ಹೌದು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ರಿಕ್ರೂಟ್ಮೆಂಟ್ ಕಡೆಯಿಂದ ಈಗ ಹೊಸ ನೋಟಿಫಿಕೇಶನ್ನ ಪ್ರಾರಂಭ ಮಾಡಿದ್ದಾರೆ. ಆಲ್ರೆಡಿ ಈ ಒಂದು ಅಪ್ಲಿಕೇಶನ್ ಹಾಕುವಂತಹ ಪ್ರೊಸೆಸ್ ಶುರು ಆಗಿದೆ. ಸೊ ನೀವು ಕೂಡ ಈ ಒಂದು ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಸೊ ವಿಶೇಷವಾಗಿ ಏನಂತಂದ್ರೆ ಸ್ಪೋರ್ಟ್ ಸ್ಪೋರ್ಟ್ಸ್ ಕೋಟಾದ ಮೂಲಕ ಈ ಒಂದು ಅಪ್ಲಿಕೇಶನ್ನ ಕರೆದಾರೆ. ಅಪ್ ಟು ಮೂವತ್ತು ಸ್ಪೋರ್ಟ್ಸ್ ಇವೆಂಟ್ಗಳಿಗೆ ಈ ಒಂದು B S F border security ಫೋರ್ಸ್ನ constable ಏನು ಹುದ್ದೆಗೆ ಈ ಒಂದು ನೋಟಿಫಿಕೇಶನ್ ಪ್ರಾರಂಭ ಮಾಡಿದ್ದಾರೆ. ಸೊ ಒಂದು ಇದು ಒಂದು ಖುಷಿಯಾದ ವಿಚಾರ ಅಂತಾನೆ ಹೇಳ್ಬೋದು. ಯಾರೆಲ್ಲ ಸ್ಪೋರ್ಟ್ಸ್ ಅಲ್ಲಿ ಆಸಕ್ತಿ ಇದ್ದೀರಾ, ಸೊ ಸ್ಪೋರ್ಟ್ಸ್ ಅಲ್ಲಿ ತಮ್ಮದೇ ಆದ ಒಂದು ಹೆಸರನ್ನ ಮಾಡಿದ್ದೀರಾ, ಸೊ ಅವರಿಗೆ ಈ ಒಂದು ಜಾಬ್ ಸೂಟೇಬಲ್ ಅಂತಾನೆ ಹೇಳ್ತೀನಿ. ಸೊ ಇವಾಗ ಯಾವ್ಯಾವ ಸ್ಪೋರ್ಟ್ಸ್ ಮೇಲೆ ಯಾವ್ಯಾವ ಎಷ್ಟು ಎಷ್ಟೆಲ್ಲ ಜಾಬನ್ನ ಅಪ್ಲಿಕೇಶನ್ ಕರೆದಿದ್ದಾರೆ, ಸೊ ಮೇಲಿಗೆಷ್ಟು ಫಿಮೇಲ್ಗೆಷ್ಟು ಅಂತ ನೋಡ್ತಾ ಹೋಗೋಣ, ವಿಡಿಯೋನ ನೋಡಿ. ಸೊ ಫಸ್ಟು ನೀವು ಬಿ ಎಸ್ ಎಫ್ ಅಂತ ಟೈಪ್ ಮಾಡಿ. ಸೊ ಇಲ್ಲಿ ಫಸ್ಟ್ ಒಂದು ಆಪ್ಷನ್ ಕಾಣ್ತಾ ಇದ್ದೀರಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡಿ, ಒಂದು ಬಿ ಎಸ್ ಎಫ್ ನ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನ ಒಂದು ಇಂಟರ್ಫೇಸ್ ಓಪನ್ ಆಗಿದೆ. ಸೊ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಈ ಒಂದು ವೆಬ್ಸೈಟ್ ನ ಲಿಂಕ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಆ ಲಿಂಕ್ ಮೂಲಕ ಸೊ ನೀವು ಲಾಗಿನ್ ಆಗ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ, ಇಲ್ಲೊಂದು ಆಪ್ಷನ್ ಕಾಣಿಸ್ತಾ ಇದೆ, ರಿಕ್ರೂಟ್ಮೆಂಟ್ ಓಪನ್ ಓಪನ್ ಓಪನಿಂಗ್ಸ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕೆಳಗಡೆ ಬನ್ನಿ.
ಸೊ ಇಲ್ಲಿ ಕಾಣಿಸ್ತಾ ಇದೆ recruitment of meritorious meritorious sports person to the post of constable, ಅಂದರೆ general duty under sports quota. So ಏನೇನೆಲ್ಲ ಇದೆ ಸೊ ಇಲ್ಲಿ ನೋಡ್ಬೋದು. ಲಾಸ್ಟ್ ಡೇಟ್ ಕೂಡ ಕೊಟ್ಟಿದ್ದಾರೆ. So last date of submission ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಸೊ ಅಂದರೆ ಇವಾಗ ಆಲ್ರೆಡಿ ಈ ಒಂದು ಅಪ್ಲಿಕೇಶನ್ ಓಪನ್ ಆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಕಾಣ್ತಾ ಇದೆ ವ್ಯೂ ಡೀಟೇಲ್ಸ್ ಅಂತೇಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. So P D F open ಆಗಿದೆ. ಸೊ ನಾನು ನಿಮಗೆ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ನೋಡ್ಬೋದು. ಸೊ ಇದನ್ನ ಏನು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇವ್ರ ಕಡೆಯಿಂದ ಈ ಒಂದು ರಿಕ್ರೂಟ್ಮೆಂಟ್ ಅನ್ನ ಕಾಲ್ಫಾರ್ ಮಾಡ್ತಾ ಇದ್ದಾರೆ. Ministry of Home Affairs and Government of India. ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನೋಡಿ, ರಿಕ್ರೂಟ್ಮೆಂಟ್ ಆಫ್ ಏನು meritorious sports person to the post of constable post of constable general duty under sports quota. So ವಿಶೇಷವಾಗಿ ಈ ಒಂದು ಅಪ್ಲಿಕೇಶನ್ನ ಸ್ಪೋರ್ಟ್ಸ್ ಕೋಟಾ ಮೇಲೆ ಕರೆದಿದ್ದಾರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಕಡೆಯಿಂದ. ಸೊ ಟೋಟಲ್ ಇನ್ನೂರ ನಲವತ್ತೊಂದು ವೇಕೆನ್ಸಿಗಳು ಇಲ್ಲಿ ನೋಡ್ಬೋದಾಗಿದೆ ನೀವು. ಸೊ ಇದೊಂದು ಅಪ್ಲಿಕೇಶನ್ ಅಂದರೆ online application mode will be opens ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಈಗ ಆಲ್ರೆಡಿ ಸ್ಟಾರ್ಟ್ ಆಗಿ ಟೂ ಡೇಸ್ ಆಯಿತು. ಸೊ ಈ ಒಂದು ಅಪ್ಲಿಕೇಶನ್ನು ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೈದು ಹನ್ನೊಂದು ಐವತ್ತೊಂಬತ್ತುವರೆಗೂ, ಅಂದರೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಏನು ನೈಟ್ ಹನ್ನೊಂದು ಐವತ್ತೊಂಬತ್ತರೊಳಗೆ ಈ ಒಂದು ಅಪ್ಲಿಕೇಶನ್ ಲೈವಲ್ಲಿ ಇರುತ್ತೆ, ಓಪನ್ ಇರುತ್ತೆ. ಸೊ ಟೋಟಲ್ ವೇಕೆನ್ಸಿ ನೋಡೋದಾದರೆ ಇನ್ನೂರ ನಲವತ್ತೊಂದು ವೇಕೆನ್ಸಿಗಳು ಇಲ್ಲಿ ಓಪನ್ ಆಗಿದೆ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ, ಅಪ್ ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಕೆಳಗಡೆ ಬನ್ನಿ, ಇಲ್ಲಿ ನೋಡಿ, ಮೂವತ್ತು ಟೋಟಲ್ಲು ಮೂವತ್ತು ಸ್ಪೋರ್ಟ್ಸ್ ಕೋಟಾ ಮೇಲೆ ಮೂವತ್ತು ಈವೆಂಟ್ ಮೇಲೆ ಈ ಒಂದು ಅಪ್ಲಿಕೇಶನ್ನ ಕರೆದಿದ್ದಾರೆ. ಸೊ ನೋಡ್ಬೋದು ಇಲ್ಲಿ ಡಿಸಿಪ್ಲಿನ್ನು, ಆಮೇಲೆ ಈವೆಂಟ್ ಪೊಸಿಷನ್ನು, ವೇಕೆನ್ಸೀಸು, ಟೋಟಲ್ ಮತ್ತು ಜಿಗ್ ಟೋಟಲ್ ಅಂತ ಇದೆ. ಸೊ ಅರ್ಚರಿ ಅಂತ ಇದೆ. ಸೊ ಇಲ್ಲಿ ಪ್ರೆಕ್ಯೂರ್ ಅಂದರೆ ಕಾಂಪೌಂಡ್, ಅಂದರೆ ಮೇಲಿಗೊಂದು, ಆಮೇಲೆ ಫೀಮೇಲಿಗೆ ಯಾವುದೋ ಅಪ್ಲಿಕೇಶನ್ನ ಕರೆದಿಲ್ಲ. ಸೊ ಆಮೇಲೆ ಅಥ್ಲೆಟಿಕ್ಸ್ ಇದೆ. ಸೊ ಅಥ್ಲೆಟಿಕ್ಸಲ್ಲಿ ನೀವೇನಾದರೂ ಎಂಟುನೂರು ಮೀಟರು, ತ್ರೀ ತೌಸಂಡ್ ಮೀಟರಲ್ಲಿ, so triple jump, discus throw, high jump, long jump, so ಇದರಲ್ಲೇನಾದ್ರು ನೀವು ಸ್ಟೇಟ್ ಲೆವೆಲ್ ಅಲ್ಲಿ ಇರ್ಬೋದು, ನ್ಯಾಷನಲ್ ಲೆವೆಲ್ ಪಾರ್ಟಿಸಿಪೇಟ್ ಆಗಿ ಸೊ ಒಂದು ನಿಮ್ಗೊಂದು ಇದರಲ್ಲಿ ಒಂದು ಏನು ಎಲಿಜಿಬಲ್ ಇದ್ರೆ ಅಂತಂದ್ರೆ, ನೀವು ಪಾರ್ಟಿಸಿಪೇಟ್ ಮಾಡ್ ಮಾಡಿದ್ರೆ ಅಂದ್ರೆ ಖಂಡಿತವಾಗಿಯೂ ಈ ಒಂದು ಏನು ರಿಕ್ರೂಟ್ಮೆಂಟ್ ಅಲ್ಲಿ ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಥ್ಲೆಟಿಕ್ಸ್ ಅಲ್ಲಿ ಇವೆಲ್ಲ ಇವೆಂಟ್ಗಳನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಮೇಲ್ ಕ್ಯಾಂಡಿಡೇಟ್ಗೆ ಏನು ಅಥ್ಲೆಟಿಕ್ಸ್ ಅಲ್ಲಿ ಏಟ್ ಹಂಡ್ರೆಡ್ ಮೀಟರ್ಗೆ ಫಿಮೇಲ್ ಫಿಮೇಲ್ ಕ್ಯಾಟಗರಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ತ್ರೀ ತೌಸಂಡ್ ಮೀಟರ್ನ ಮೇಲ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. ಸೊ ಟ್ರಿಪಲ್ ಜಂಪನ್ನು ಮೇಲ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು. ಜೊತೆಗೆ ಡಿಸ್ಕಸ್ ಥ್ರೋನು ಅಷ್ಟೇ ಮೇಲ್ ಕ್ಯಾಂಡಿಡೇಟಿಗೆ ಕೊಟ್ಟಿದ್ದಾರೆ. ಸೊ ಹೈ ಜಂಪ್ ಮತ್ತು ಲಾಂಗ್ ಜಂಪನ್ನು ಫಿಮೇಲ್ ಕೊಟ್ಟಿದ್ದಾರೆ. ಸೊ ಇದೇ ಥರ ಬ್ಯಾಡ್ಮಿಂಟನ್ ಇರ್ಬೋದು, ಬ್ಯಾಡ್ಮಿಂಟನ್ ಅಷ್ಟೇ ಮೇಲಿಗೊಂದು ಮತ್ತು ಫಿಮೇಲಿಗೆ ಎರಡನ್ನ ಕೊಟ್ಟಿದ್ದಾರೆ. ಸೊ ಜೊತೆಗೆ ಬಾಸ್ಕೆಟ್ ಬಾಲ್ನು ಅಷ್ಟೇ. ಸೊ ಇಲ್ಲಿ ಈ ಬಾಸ್ಕೆಟ್ ಬಾಲಲ್ಲಿ ಸುಮಾರು ಹನ್ನೊಂದು ವೇಕೆನ್ಸಿಗಳನ್ನು ಇಲ್ಲಿ ಓಪನ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಬಾಸ್ಕೆಟ್ ಬಾಲಲ್ಲಿ ಮೇಲ್ ಕ್ಯಾಂಡಿಡೇಟ್ಗೆ ಹನ್ನೊಂದು, ಫಿಮೇಲ್ ಕ್ಯಾಂಡಿಡೇಟ್ಗೆ ಆರು ವೇಕೆನ್ಸಿಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಬಾಕ್ಸಿಂಗ್ ಕೊಟ್ಟಿದ್ದಾರೆ ನೋಡಿ, ಬಾಕ್ಸಿಂಗ್ ಕೂಡ ಅಷ್ಟೇ ಎರಡಕ್ಕೂ ಸೇಮ್ ಒಂದೊಂದು ವೇಕೆನ್ಸಿಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಎಷ್ಟೆಷ್ಟು ವೇಟ್ ಇರಬೇಕು ಅಂತೇಳಿ. ಸೊ ಅದನ್ನೆಲ್ಲ ನೋಡ್ಕೊಳ್ಳಿ. ಆಮೇಲೆ ಕ್ರಾಸ್ ಕಂಟ್ರಿ ಅಂತ ಇದೆ. ಆಮೇಲೆ ಸೈಕ್ಲಿಂಗ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೈಕ್ಲಿಂಗ್ ಕೂಡ ಏನು ಒಂದೊಂದು ಅಪ್ಲಿಕೇಶನ್ನ. ಜೊತೆಗೆ ಇಲ್ಲಿ ನೋಡ್ರಿ, driving ten metre high board ಇದೆ. ಎರಡು ಮೇಲ್ ಮತ್ತೆ ಫಿಮೇಲ್ ಎರಡು ಕ್ಯಾಂಡಿಡೇಟಿಗೂ ಎರಡೆರಡು ಪೋಸ್ಟ್ನ ಕೊಟ್ಟಿದ್ದಾರೆ. Three metre springing board, so ಇವುಗಳನ್ನು ಕೊಟ್ಟಿದ್ದಾರೆ. ಸೊ ಸಾಕಷ್ಟು. ಆಮೇಲೆ ನೋಡಿ ಇಲ್ಲಿ ಕೆಳಗಡೆ ಬನ್ನಿ, ಫುಟ್ಬಾಲ್ ಇದೆ, ಆಮೇಲೆ ಹ್ಯಾಂಡ್ಬಾಲ್ ಇದೆ, ಹಾಕಿ ಇದೆ, ಜೂಡೋ ಇದೆ. ಸೊ ಜೂಡೋ ಇದೆ. ಸೊ ನಿಮ್ಮ ನಿಮ್ಮ ಯಾವ್ಯಾವ್ದು ಸ್ಪೋರ್ಟ್ಸ್ ಅಲ್ಲಿ ನೀವು ಎಲಿಜಿಬಲ್ ಇದ್ದೀರಾ, ಸೊ ಆ ಸ್ಪೋರ್ಟ್ಸ್ ಅಲ್ಲಿ ಎಷ್ಟೆಷ್ಟು ವೇಕೆನ್ಸಿಗಳನ್ನ ಕೊಟ್ಟಿದ್ದಾರೆ ಅಂತೇಳಿ ನೋಡಿಕೊಂಡು ನೀಟಾಗಿ ಈ ಒಂದು ನೋಟಿಫಿಕೇಶನ್ನ ಓದ್ಕೊಂಡು ಅಪ್ಲಿಕೇಶನ್ ಹಾಕೊಳ್ಳಿ. ಕೆಳಗಡೆ ಬಂದ್ರೆ ಸ್ವಿಮ್ಮಿಂಗು ಇದೆ, ಟೇಬಲ್ ಟೆನ್ನಿಸ್ ಇದೆ, ವಾಲಿಬಾಲ್ ಇದೆ. ಸೊ ಇಲ್ಲಿ ನೋಡ್ಬೋದು, ಒಂದು ವೇಟ್ ಲಿಫ್ಟಿಂಗ್ ಇದೆ. ಸೊ ವಿಶೇಷವಾಗಿ ಕಬಡ್ಡಿ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಯಾರೆಲ್ಲ ಕಬಡ್ಡಿಯಲ್ಲಿ ಯುವಕರು ತಮ್ಮದೇ ಆದ ಒಂದು ಹುರುಪನ್ನ, ಸೊ ತಮ್ಮದೇ ಆದ ಒಂದು ಕೌಶಲ್ಯವನ್ನ ಕಬಡ್ಡಿಯಲ್ಲಿ ತೋರಿಸಿದಾರ, ಸೊ ಅವರು ಕೂಡ ಈ ಒಂದು ಕಬಡ್ಡಿಯಲ್ಲಿ ಮೇಲ್ ಕ್ಯಾಂಡಿಡೇಟ್ಗೆ ನಾಲ್ಕು ವೇಕೆನ್ಸಿಯನ್ನು ಕೊಟ್ಟಿದ್ದಾರೆ. ಸೊ ಫಿಮೇಲ್ ಕ್ಯಾಂಡಿಡೇಟ್ಗೆ ಎಂಟು ವೇಕೆನ್ಸಿಯನ್ನು ಕೊಟ್ಟಿದ್ದಾರೆ. ಟೋಟಲ್ ಇಲ್ಲಿ ನೋಡ್ಬೋದು ನೀವು ಇನ್ನೂರ ನಲವತ್ತೊಂದು, ಅದರಲ್ಲಿ ನೂರ ಇಪ್ಪತ್ತೆಂಟು ಮೇಲ್ ಕ್ಯಾಂಡಿಡೇಟಿಗೆ ಕೊಟ್ಟಿದ್ದಾರೆ, ನೂರ ಹದಿಮೂರು ಫಿಮೇಲ್ ಕ್ಯಾಂಡಿಡೇಟಿಗೆ ಕೊಟ್ಟಿದ್ದಾರೆ. ಸೊ ಟೋಟಲ್ ಇನ್ನೂರ ನಲವತ್ತೊಂದು ವೇಕೆನ್ಸಿಗಳು ಓಪನ್ ಇದೆ. ಸೊ ನೀವು ಸೊ ಈ ಒಂದು ವೆಬ್ಸೈಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಾನು ಆವಾಗಲೇ ಹೇಳಿದಲ್ಲ. ಸೊ ಈ ವೆಬ್ಸೈಟ್ ಆವಾಗಲೇ ನಾನು ಲಾಗಿನ್ ಅಲ್ಲ, ಅದೇ ಥರ ಲಾಗಿನ್ ಆಗಿ ಅಪ್ಲಿಕೇಶನ್ನ ಸಲ್ಲಿಸ್ಬೋದಾಗಿದೆ. ಸೊ ಇಲ್ಲಿ ನೋಡ್ಬೋದು.
ಇಲ್ಲಿ ನೋಡ್ಬೋದು ನೀವು. ಸೊ ಪೇ ಸ್ಕೇಲ್ ಕೂಡ ಮೆನ್ಷನ್ ಮಾಡಿದ್ದಾರೆ. Constable general duty under sports quota ನೋಡಿ, ಪೇ ಸ್ಕೇಲ್ ಅನ್ನ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ಒಂದೂರವರೆಗೂ ಕೊಡ್ತಾ ಇದ್ದಾರೆ. ಸೊ ಇವಾಗ ಏನು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಏನೇನೆಲ್ಲ ಅಲೋಯನ್ಸಸ್ ಕೊಡ್ತಾ ಇದ್ದಾರೆ, ಸೊ ಆ ಅಲೋಯನ್ಸಸ್ ಅನ್ನ ಕೊಡ್ತೇವೆ ಅಂತಾನು ಇಲ್ಲಿ ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಅದರ್ ಅಲೋಯನ್ಸಸ್ ಅನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೀಟಾಗಿ ಓದ್ಕೊಳ್ಳಿ, ಒಂದು ನೋಟಿಫಿಕೇಶನ್ ನ ನೋಡ್ಕೊಂಡು ನೋಟಿಫಿಕೇಶನ್ ಓದ್ಕೊಂಡು ಅಪ್ಲಿಕೇಶನ್ ಮಾಡಿ. ಸೊ ಆಮೇಲೆ ಎಲಿಜಿಬಿಲಿಟಿ ಅಂದ್ರೆ ಕ್ಯಾಂಡಿಡೇಟ್ ಎಲಿಜಿಬಿಲಿಟಿ ಏಜ್ ಅನ್ನ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಹದಿನೆಂಟರಿಂದ ಇಪ್ಪತ್ಮೂರು ವರ್ಷ ವಯಸ್ಸಾಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ನೀವು ನೋಡ್ಕೊಂಡು ಅಪ್ಲಿಕೇಶನ್ ಹಾಕೊಳ್ಳಿ. ಒಂದ್ಸಲ ನೀಟಾಗಿ ಒಂದು ಅಪ್ಲಿಕೇಶನ್ ಹಾಕೊಳ್ಳಿ. ಮತ್ತೆ ಏಜ್ ರಿಲ್ಯಾಕ್ಷ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ಏಜ್ ರಿಲ್ಯಾಕ್ಸೇಷನ್ ನೀಟಾಗಿ ಓದ್ಕೊಂಡು ಅಪ್ಲಿಕೇಶನ್ ಹಾಕೋದು ಉತ್ತಮ. ಸೊ ಕೆಳಗಡೆ ಬಂತು ಅಂದ್ರೆ ಮತ್ತೆ ನೋಡಿ, ಗಿವೆನ್ ಬಿಲೋ. ಸೊ ಮಾರ್ಕ್ಸ್ ಕೂಡ ಮೆನ್ಷನ್ ಮಾಡಿದ್ದಾರೆ. Olympic games, summer, winter, so ಈ ತರ ಯಾವ್ಯಾವ ಗೇಮ್ಸಿಗೆ ಎಷ್ಟೆಷ್ಟು ಮಾರ್ಕ್ಸ್ ಅನ್ನ ತಗೊಬೇಕು ಅಂತಾನೂ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನೀಟಾಗಿ ಓದ್ಕೊಂತ ಹೋಗಿ. ಆಮೇಲೆ ನೋಡಿ, ಇಲ್ಲಿ ನೋಡಿ, ಫಿಸಿಕಲ್ ಸ್ಟ್ಯಾಂಡ್ ಅಂದ್ರೆ physical stands for the post are followings ಅಂತ ಅಂತಾರೆ. ಸೊ ಹೈ ಅಂದ್ರೆ ನಿಮ್ದೊಂದು ಫಿಸಿಕಲ್ ಟೆಸ್ಟ್ ಅಲ್ಲಿ ಸೊ ಏನೇನೆಲ್ಲ ಎಲಿಜಿಬಲ್ ಇರಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇದನ್ನು ಓದ್ಕೊಳ್ಳಿ. ಸೊ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಹೈಟು ಮೇಲ್ ಕ್ಯಾಂಡಿಡೇಟ್ಗೆ, ಫಿಮೇಲ್ ಕ್ಯಾಂಡಿಡೇಟ್ಗೆ ಸೊ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀಟಾಗಿ ಓದ್ಕೊಳ್ಳಿ ಇದನ್ನು ಕೂಡ. ಜೊತೆಗೆ relaxation in height to few category of candidates. So ಇಲ್ಲಿ ಯಾವ್ಯಾವ ಕ್ಯಾಟಗರಿಗೆ ಹೈಟ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಸೊ ಹೈಟ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ನೀವು ನೋಡಿಕೊಂಡು ಅಪ್ಲೈ ಮಾಡಿ. ಸೊ ಇದರಲ್ಲಿ ಏನಾದ್ರು ನಿಮ್ಮ ಒಂದು ಕ್ಯಾಟಗರಿ ಬರುತ್ತಾ ಅಂತ ನೋಡಿಕೊಂಡು ಅದು ಕೂಡ ರಿಲ್ಯಾಕ್ಸೇಷನ್ಸ್ ಅನ್ನು ಕೊಟ್ಟಿದ್ದಾರೆ. ಜೊತೆಗೆ ಚೆಸ್ಟ್, ಇದು ಫಿಸಿಕಲ್ ವೆರಿಫಿಕೇಶನ್ ಅಲ್ಲಿ ಈ ಚೆಸ್ಟ್ ಎಷ್ಟಿರಬೇಕು, ಸೊ ಅದರ ರಿಲ್ಯಾಕ್ಷ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ನೀಟಾಗಿ ನೋಡಿಕೊಂಡು ಅಪ್ಲೈ ಮಾಡೋದು ಉತ್ತಮ. ಆಮೇಲೆ ಮೆಡಿಕಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಐ ಅಂದ್ರೆ ಕಣ್ಣಿನ ಪರೀಕ್ಷೆ, ಕಣ್ಣಿನ ಸ್ಟ್ರೆಂತ್ ಎಷ್ಟಿದೆ, ಸೊ ಅದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಸ್ ಅಂತ ಅಂದ್ರೆ ಅಷ್ಟು ಸುಲಭ ಅಲ್ಲ. ಸೊ ಫಿಸಿಕಲಿ ಏನಾಗಿರ್ಬೇಕು, ಫಿಟ್ ಆಗಿರ್ಬೇಕು. ಸೊ ಹಾಗಾಗಿ ಫಿಸಿಕಲ್ ಸ್ಪೋರ್ಟ್ಸ್ ಕ್ಯಾಟಗರಿಯಲ್ಲಿ ನಿಮ್ಮ ಸೆಲೆಕ್ಷನ್ ಜೊತೆಗೆ ಫಿಸಿಕಲ್ ಫಿಟ್ನೆಸ್ಗೆ ಹೆಚ್ಚಿನಾದ ಮಹತ್ವವನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇವೆಲ್ಲವನ್ನ ನೀಟಾಗಿ ಓದ್ಕೊಂಡು ಅಪ್ಲೈ ಮಾಡಿ ಸ್ನೇಹಿತರೆ. ಸೊ ಕೆಳಗೆ ಸಾಕಷ್ಟು ಪ್ರೊಸೆಸ್ನ ಟೋಟಲ್ ನೋಡ್ಬೋದು ನೀವು, ಇಪ್ಪತ್ತೈದು ಪೇಜಸ್ ಪೇಜಸ್ನ ಒಂದು ನೋಟಿಫಿಕೇಶನ್ ಇಲ್ಲಿದೆ. ಸೊ ಅದನ್ನೆಲ್ಲ ನೀಟಾಗಿ ಓದ್ಕೊಂಡು ಅಪ್ಲೈ ಮಾಡಿ ಸ್ನೇಹಿತರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಸೊ ಈ ಮಾಹಿತಿನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಸೊ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.
Yeah.